ವಿಹಾರ್ ಒಬ್ಬ ಪ್ರಸಿದ್ಧ ಉದ್ಯಮಿಯ ಮಗ ಮತ್ತು ಶ್ರೀಮಂತ ಕುಟುಂಬಕ್ಕೆ ಸೇರಿದವನು. ಒಮ್ಮೆ ಅವನು ತನ್ನ ಸ್ನೇಹಿತರೊಂದಿಗೆ ಪ್ರವಾಸಕ್ಕಾಗಿ ಹೋದಾಗ ಅಲ್ಲಿ ಒಬ್ಬ ಹುಡುಗಿಯನ್ನು ನೋಡುತ್ತಾನೆ. ಅವಳು ತನ್ನ ಮುಖವನ್ನು ಸ್ಕಾರ್ಫ್ನಿಂದ ಮುಚ್ಚಿದ್ದಳು. ಆದರೆ ಅವನು ಅವಳ ನೀಲಿ ಕಣ್ಣುಗಳನ್ನು ನೋಡಿ ಮೊದಲ ನೋಟದಲ್ಲೇ ಅವಳ ಪ್ರೀತಿಯಲ್ಲಿ ಬಿದ್ದನು. ಅವನು ಹೋಗಿ ಆ ಹುಡುಗಿಯ ಬಳಿ ಕುಳಿತು ಮಾತನಾಡಲು ಪ್ರಯತ್ನಿಸುತ್ತಾನೆ. ಆದರೆ ಅವಳು ಅಲ್ಲಿಂದ ದೂರ ಹೋಗುತ್ತಾಳೆ. ಕೆಲವು ನಿಮಿಷಗಳ ನಂತರ ಅವಳು ಪರ್ವತದ ತುದಿಯಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು. ವಿಹಾರ್ ಮತ್ತು ಅವನ ಸ್ನೇಹಿತರು ಈ ಘಟನೆಯನ್ನು ನೋಡಿ ಬೆಚ್ಚಿಬಿದ್ದರು. ಆ ಘಟನೆಯ ನಂತರ ವಿಹಾರ್ ಬೇಜಾರಿನಲ್ಲಿದ್ದ. ಕೆಲವು ದಿನಗಳ ನಂತರ ಅವನು ಹೋಟೆಲ್ಗೆ ಹೋದಾಗ ಅಲ್ಲಿ ಅವನು ಆತ್ಮಹತ್ಯೆ ಮಾಡಿಕೊಂಡ ಅದೇ ಹುಡುಗಿಯನ್ನು ಪುನಃ ನೋಡುತ್ತಾನೆ. ಒಂದು ಕ್ಷಣ ಅವನು ಅವಳ ದೆವ್ವವನ್ನು ನೋಡಿದೆ ಎಂದು ಭಾವಿಸುತ್ತಾನೆ. ಆದರೆ ಅವನು ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಿದಾಗ ಅವಳು ಜೀವಂತವಾಗಿ ಇದ್ದಾಳೆ ಎಂಬುದು ಕಂಡುಬರುತ್ತದೆ. ಈಗ ವಿಹಾರ್ ಅವಳ ಬಗ್ಗೆ ಸತ್ಯವನ್ನು ಕಂಡುಹಿಡಿಯಲು ನಿರ್ಧರಿಸುತ್ತಾನೆ. ಆ ಹುಡುಗಿ ಯಾರು? ಅವಳೇಕೆ ತನ್ನ ಸಾವಿನ ಬಗ್ಗೆ ನಾಟಕ ಮಾಡಿದಳು? ವಿಹಾರ್ ಅವಳ ಸತ್ಯವನ್ನು ಕಂಡುಹಿಡಿಯುವಲ್ಲಿ ಸಫಲವಾಗುವನೇ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯಲು ಕೇಳಿ ಈ ರೋಚಕವಾದ ಕತೆ ಯಾರವಳು?